ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಇದು weekly reading ಆಗಿರುತ್ತೆ. ಈ ವೀಕಲ್ಲಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಏನಾಗುವಂಥದ್ದು, ಯಾರ ಆಶೀರ್ವಾದ ನಿಮಗೆ ಸಿಗುವಂಥದ್ದು ಈ ವಾರದಲ್ಲಿ, ಮತ್ತು ಅವರಿಂದ ನಿಮಗೆ ಏನು ಸಂದೇಶನ ಕೊಡ್ತಾ ಇರುವಂಥದ್ದು, weekly reading ನೋಡೋಣ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಸೀತಾದೇವಿ ಬಂದಿದ್ದಾರೆ, ಸೂರ್ಯ ಬಂದಿದ್ದಾರೆ, ಮತ್ತು ನೀವು ನಿತ್ಯಾನಂದ ಪ್ರಭುಗಳು ಕೂಡ ಬಂದಿರುವಂಥದ್ದು. ಸೂರ್ಯದೇವ ಮತ್ತು ಸೀತಾಮಾತೆ ಅವರ ಮತ್ತು ನಿತ್ಯಾನಂದ ಪ್ರಭುಗಳ ಆಶೀರ್ವಾದ ನಿಮಗೆ ಸಿಗುವಂಥದ್ದು ಇದೆ. ಇಲ್ಲಿ ಕೆಲವರಲ್ಲಿ ಅಗ್ನಿ ಪರೀಕ್ಷೆ ಏನಿತ್ತು ಅದು ಸದ್ಯದಲ್ಲೇ, ಅಂದರೆ ಯಾರಿಗೆಲ್ಲ ಅಗ್ನಿ ಪರೀಕ್ಷೆಗಳು ಇದ್ವು ಇಷ್ಟು ದಿನ, ಅವರಿಗೆ ಒಂದು ಪರಿಹಾರ ಸಿಗುವಂಥದ್ದು ಇದೆ. ಪರಿಹಾರ ಸಿಗುವಂಥದ್ದು, ನಿಮ್ಮ ಕಷ್ಟಗಳು ಕಳೆಯುವಂಥದ್ದು. ಇಷ್ಟು ದಿನ ಏನು ಒಂದು ಯೋಚನೆನ ಮಾಡ್ತಾ ಇದ್ರಿ ನೀವು, ಏನು ಯೋಚನೆ ಮಾಡ್ತಾ ಇದ್ರಿ ಅಂದರೆ ದೇವರ ಭಜನೆ ಮಾಡ್ತಾ ಇದ್ರಿ, ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ರಿ, ನಿಮ್ಮನ್ನು ನೀವು ತುಂಬಾ ಫೀಲ್ ಮಾಡ್ತಾ ಇದ್ರಿ, ನೀವು ತುಂಬಾ ನೋವಲ್ಲಿರುವಂಥದ್ದು. ಮತ್ತು ಸದ್ಯಕ್ಕೆ ಆ ದೇವರನ್ನು ಬಿಟ್ಟು ಬೇರೆ ಏನೂ ಬೇಡ ಅನ್ನೋದ್ರ ಕಡೆ ಗಮನನ ಕೊಟ್ಟಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬ ಸ್ಟ್ರಾಂಗ್ ಆಗಿರುವಂಥವ್ರು ಕೂಡ ನೀವು ಆಗಿರ್ತೀರ. ಅದಕ್ಕಾಗಿ ಅನಿಸುತ್ತೆ ನಿಮಗೆ ತುಂಬ ಅಗ್ನಿ ಪರೀಕ್ಷೆಗಳು ನಿಮ್ಮ ಜೀವನಕ್ಕೆ ಬಂದಿರುವಂಥದ್ದು, ತುಂಬಾ ಕಷ್ಟಗಳನ್ನು ಎದುರಿಸಿರುವಂಥದ್ದು, ತುಂಬ ವರ್ಷಗಳಿಂದ ಒಂದು ಅವಮಾನದಿಂದ ಇರುವಂಥದ್ದು, ಅಪಮಾನಗಳಾಗಿರುವಂಥದ್ದು ನಿಮ್ಮ ಜೀವನದಲ್ಲಿ ಈ ವೀಕ್ ಒಳಗಡೆ ನಿಮಗೆ ಒಂದು ಎಂಡಿಂಗ್ ಆಗೋದ್ರಲ್ಲಿ ಇದೆ. ಅದು ನೀವು ಅಂದ್ಕೊಂಡಿರೋ ಥರ ತುಂಬ ನೋವುಗಳನ್ನು ತಿಂತಾ ಇದ್ರಿ ಅಲ್ವಾ, ನಿಮ್ಮ ಹತ್ರ ಇತ್ತು ಅಲ್ಲ, ಅವಮಾನಗಳಾಗಿದ್ವು ಅಲ್ವಾ, ಅದೆಲ್ಲ ಕಳೆದೋಗುವಂಥದ್ದು ಕೂಡ ಇದೆ. ಸೂರ್ಯದೇವ ಬಂದಿರೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಸುಟ್ಟಾಕಿ ಅವರು ನಿಮ್ಮ ಜೀವನಕ್ಕೆ ಒಂದು ಮುಂದೆ ಒಂದು ಒಳ್ಳೆಯ ದಾರಿ ರೂಪವಾಗಿ ನಿಮ್ಮ ಜೀವನಕ್ಕೆ ಯಾರೋ ಬರ್ತಾ ಇದ್ದಾರೆ ಈ ವೀಕಲ್ಲಿ. ತುಂಬ ತುಂಬ ನೋವುಗಳನ್ನು ತಿಂತಾ ಇದ್ರಿ ಅನಿಸುತ್ತೆ. ಮತ್ತು ಯಾರೆಲ್ಲ ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಒಂದು ಜಾಬ್ ವಿಚಾರವಾಗಿಯೂ ಕೂಡ ತುಂಬ ನೋವುಗಳನ್ನು ತಿಂತಾ ಇದ್ರಿ, ಪಾರ್ಟ್ನರ್ಶಿಪ್ ವಿಚಾರದಲ್ಲೂ ಕೂಡ ನೋವನ್ನು ತಿಂತಾ ಇದ್ರಿ ಅನಿಸುತ್ತೆ. ಯಾರೆಲ್ಲ ಒಂದು ರಾಜಕೀಯವಾಗಿಯೂ ಕೂಡ ಒಂದು ಜಾಗಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಲ್ವಾ, ಅವರಿಗೆ ಒಂದು ಸನ್ಮಾನ ಸಿಗುವಂಥದ್ದು ಇದೆ, ಒಂದು ಗೌರವ ಸಿಗುವಂಥದ್ದು ಇದೆ. ಮತ್ತು ಒಂದು ಅಧಿಕಾರಗಳು ನಿಮಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅಧಿಕಾರಗಳು ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಈ ವೀಕ್ ಒಳಗಡೆ ನೀವು ಏನೋ ಒಂದು ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಯಾವುದೋ ನಿಮ್ಮ ಜೀವನಕ್ಕೆ ನೋವನ್ನು ತಂದು ಕೊಟ್ಟಿತ್ತು, ಅದು ಅಂತ್ಯ ಆಗೋದ್ರಲ್ಲಿದೆ. ಅದು ನಿಮ್ಮ ಜೀವನಕ್ಕೆ ಒಂದು ಅದೆಲ್ಲ ಕಷ್ಟಗಳೆಲ್ಲ ಮುಗ್ದೋಗಿ ಒಂದು ಅಧಿಕಾರ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಒಂದು ಸಮಯ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು, ನಿಮಗೆ ಒಂದು ಗ್ರೋತ್ ಕಡೆ ಗಮನ ಕೊಡುವಂಥದ್ದು ತುಂಬಾ ಈ ವೀಕಲ್ಲಿ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ವೀಕಲ್ಲಿ ನೀವು ತುಂಬ ಯಶಸ್ಸು ನಿಮಗೆ ಇಲ್ಲಿ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ತುಂಬ ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದಿದೆ. ಆದರೆ ತುಂಬಾ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ತಗೋಬೇಕು ಅಂತಲೂ ಕೂಡ ಬಂದಿದೆ. ತುಂಬ ಯೋಚನೆ ಮಾಡಿ ನಿಮ್ಮ ಜೀವನಕ್ಕೆ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಯಾರೆಲ್ಲ ಫೈನಾನ್ಷಿಯಲಿ ಒಂದು ಆಪರ್ಚುನಿಟಿ ವಿಚಾರವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸೋತಿದ್ದೀರಾ, ಬಟ್ ಆ ಸಿಚುವೇಶನ್ಗೆ ಪ್ರಾಬ್ಲಮ್ಸ್ಗೆ ಆ ಸೊಲ್ಯೂಷನ್ಗೆ ಪ್ರಾಬ್ಲಮ್ಸ್ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಆ ಸಿಚುವೇಶನ್ ಕೂಡ ಕೆಲವ್ರಿಗೆ ಸಜೆಸ್ಟ್ ಸಿಗುವಂಥದ್ದು ಇದೆ. ನಿಮ್ಮ ಅಧಿಕಾರ ನಿಮ್ಮ ಕೈಗೆ ಬರುವಂಥದ್ದು ಇದೆ. ಎಮೋಷ್ನಲಿ ಕೂಡ ನೀವು ತುಂಬ ಬೇಜಾರಾಗಿರುವಂಥದ್ದು ಇದೆ. ಇಲ್ಲಿ ತುಂಬ ಸಪೋರ್ಟಾಗಿ ಯಾರೋ ನಿಮ್ಮ ಹಿಂದೆ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ತುಂಬ ನಿಮಗೆ ಹತ್ರದವರು ಕೂಡ ತುಂಬ ಸಪೋರ್ಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಸಪೋರ್ಟ್ ಮಾಡುವಂಥದ್ದು ಮತ್ತು ಕೇರಿಂಗ್ ಮಾಡುವಂಥವ್ರು, ಎಮೋಷನಲಿ ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥವ್ರು ಈ ವೀಕ್ ಒಳಗಡೆ ನಿಮಗೆ ಸಿಗ್ತಾ ಇರುವಂಥದ್ದು. ಕೆಲವರಿಗೆ ಆಲ್ರೆಡಿ ಸಿಕ್ಕಿರುವಂಥದ್ದು ಇದೆ. ನಿಮ್ಮ ಸಪೋರ್ಟಿಂಗ್ಗೆ ಕೇರಿಂಗ್ ಮಾಡುವಂಥ ಪರ್ಸನ್ ನಿಮ್ಮ ಜೊತೆ ಇರುವಂಥದ್ದು ಇದೆ. ಅವರಿಂದನೂ ಕೂಡ ನೀವು ಎಷ್ಟು ಪೇನನ್ನು ನೋವನ್ನು ತಿಂತಾ ಇದ್ದೀರಾ ಅಲ್ವಾ, ಅದಕ್ಕೆ ಒಂದು ಸಾಂತ್ವನದ ಮಾತುಗಳನ್ನು ಹೇಳ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತಾ ಒಂದು ಸಜೆಸ್ಟನ್ನು ಮಾಡ್ತಾ ಇರುವಂಥದ್ದು ಈ ವೀಕಲ್ಲಿ ನಡೆಯುವಂಥದ್ದು ಇದೆ. ಮತ್ತು ನೀವು ನಿಮ್ಮ ಗುರಿಗಳ ಕಡೆ ಗಮನನ ಕೊಡಿ ಹೆಚ್ಚಾಗಿ ಅಂತಲೂ ಕೂಡ ಇದೆ. ಹೆಚ್ಚಾಗಿ ನೀವು ಏನೋ ಒಂದು ಸಕ್ಸಸ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಗುರಿ ಅಚೀವ್ ಮಾಡಬೇಕು ಅಂತ. ಆ ಪಬ್ಲಿಕ್ ವಿಚಾರದಲ್ಲೂ ಕೂಡ ನಿಮಗೆ ಹೆಲ್ಪ್ ಸಿಗುವಂಥದ್ದು ಇದೆ. ನೀವು ತುಂಬಾ ತುಂಬ ಪವರ್ಫುಲ್ ಆಗಿರುವಂಥವ್ರು ಕೂಡ ನೀವು ಇದ್ದೀರಾ, ತುಂಬ ಸ್ಟ್ರಾಂಗ್ ಆಗಿರುವಂಥವ್ರು. ಇದೇ ಥರ ಕಂಟಿನ್ಯೂನ ಮಾಡಿ ಅಂತಲೂ ಕೂಡ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು, ಪಬ್ಲಿಕ್ ಕಡೆಯಿಂದ ನಿಮಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಗುವಂಥದ್ದು ಇದೆ. ಥರ್ಡ್ ಪಾರ್ಟಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು ಅಂತಲೂ ಕೂಡ ಅನಿಸ್ತಾ ಇದೆ. ಅವರಿಗೂ ಕೂಡ ಒಂದು ಈ ವೀಕ್ ಒಳಗಡೆ ತುಂಬ ಹಾರ್ಡ್ ವರ್ಕ್ ಇರುವಂಥದ್ದು ಇದೆ. ಈ ವೀಕ್ ಒಳಗಡೆ ತುಂಬ ದುಡ್ಡು ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಚೀವ್ ಮಾಡುವಂಥದ್ದು ಕೂಡ ಕಾಣಿಸ್ತಾ ಇದೆ. ಹ್ಯಾಪಿ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ನಮ್ಮ ಥರ್ಡ್ ಪಾರ್ಟಿಯಿಂದ ಹ್ಯಾಪಿ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ನಿಮಗೆ ಒಂದು ಒಳ್ಳೆ ಅವಕಾಶಗಳು ಈ ವೀಕಲ್ಲಿ ಸಿಗುವಂಥದ್ದು. ಏನೋ ಒಂದು ಡಿವೈನಿಂದ ನಿಮಗೆ ಒಂದು ಸಂದೇಶ ಬರುವಂಥದ್ದು, ಡಿವೈನ್ ಕೂಡ ನಿಮ್ಮ ಮೇಲೆ ಒಂದು ಪ್ರೀತಿಯನ್ನು ಇಟ್ಟಿರುವಂಥದ್ದು, ಅವರಿಂದ ನಿಮಗೆ ಒಂದು ಫ್ಯಾಮಿಲಿ ಇಂದ ಒಂದು ಸಮಾಧಾನ ಸಿಗುವಂಥದ್ದು, ಅವರು ಕೂಡ ನಿಮ್ಮ ಹತ್ರ ಏನೋ ಒಂದು ಶೇರನ್ನು ಮಾಡ್ಬೋದು ಅಂತಲೂ ಕೂಡ ಇದೆ. ಈ ವೀಕ್ ಒಳಗಡೆ ನಿಮಗೆ ಒಂದು ಹ್ಯಾಪಿನೆಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಶೇರಿಂಗ್ ಕೂಡ ಆಗುವಂಥದ್ದು, ಪ್ರೀತಿ ಮತ್ತು ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು.
ಮತ್ತು ನಿಮಗೆ ಏಂಜಲ್ಸ್ ಕಡೆಯಿಂದ ಏನು ಸಂದೇಶ ಸಿಗುವಂಥದ್ದು ನೋಡೋಣ. ಏಂಜಲ್ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ? ಏಂಜಲ್ ಕಡೆಯಿಂದ ನಿಮಗೆ ಈ ವೀಕಲ್ಲಿ ಏನು ಸಂದೇಶ ಸಿಗ್ತಾ ಇದೆ? ಏನೋ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಸರಿಯಾಗಿ ಇನ್ಫಾರ್ಮೇಷನ್ನ ತಗೊಳ್ಳಿ ಅಂತ ಬಂದಿದೆ. ಯಾವುದೋ ವಿಚಾರವಾಗಿ ನೋ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ನೀವು ನಿಮಗೆ ಜನಗಳ ಹೆಲ್ಪ್ ಕೂಡ ಬೇಕಾಗಿರುವಂಥದ್ದು. ಹೆಲ್ಪ್ ಮಾಡೋದಕ್ಕೆ ನಿಮ್ಮ ಕಡೆಯವರು ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಬರ್ತಾ ಇರ್ಬೋದು. ಹೆಲ್ಪ್ ಬೇಕಾದರೂ ಕೂಡ ನೀವು ಹೆಲ್ಪನ್ನು ತಗೊಳ್ಳಿ ಅಂತಲೂ ಕೂಡ ಇದೆ. ಮತ್ತು ಈ ನಿಮ್ಮ ಹೆಲ್ತ್ ಬಗ್ಗೆ ಗಮನನ ಕೊಡಿ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು ಏಂಜಲ್ಸ್. ನಿಮ್ಮ ಹೆಲ್ತ್ ಬಗ್ಗೆ ನೀವು ಕೇರನ್ನು ತಗೋತಾ ಇಲ್ಲ ಅಂತ ಅನ್ನಿಸ್ತಿದೆ. ಹೆಲ್ತ್ ಕಡೆ ತುಂಬ ಗಮನನ ಕೊಡಿ. ಫಸ್ಟು ಹೆಲ್ತ್ ಮುಖ್ಯ ಇದೆ. ಫಸ್ಟು ಹೆಲ್ತ್ ಕಡೆ ಗಮನನ ಕೊಡಿ, ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಇದೆ. ಯಾವುದೋ ಒಂದು ಸೂಚನೆ ನಿಮಗೆ ಸಿಗುವಂಥದ್ದು ದೇವರ ಕಡೆಯಿಂದ, ನಿಮಗೆ ಏಂಜಲ್ಸ್ ಕಡೆಯಿಂದ, ಡಿವೈನ್ ಕಡೆಯಿಂದ ನಿಮಗೆ ಏನೋ ಒಂದು ವಿಷಯಗಳು ನಿಮಗೆ ಸಂಬಂಧ, ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಏನೋ ಒಂದು ವಿಷಯಗಳು ಸಂಬಂಧಪಟ್ಟಂಗೆ ನಿಮಗೆ ಒಂದು ಏನೋ ನಡೆಯುವಂಥದ್ದು ಇದೆ. ನಿಮಗೆ ಸೂಚನೆನ ಕೊಡುವಂಥದ್ದು ಇದೆ. ನಿಮ್ಮ ಡಿವೈನ್ ನಿಮಗೆ ಸೂಚನೆನ ಕೊಡ್ತಾ ಇದ್ದಾರೆ. ನಿಮ್ಮ ಡಿವೈನ್ ಕಡೆಯಿಂದ ಏನೋ ಒಂದು ಸೂಚನೆ ನಿಮಗೆ ಸಿಗುವಂಥದ್ದು ಇದೆ ಇಲ್ಲಿ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಈ ವೀಕಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ನೀವು ಅದನ್ನು ಸರಿಯಾಗಿ ಕೇಳಿಸ್ಕೊತಾ ಇಲ್ಲ, ದಯವಿಟ್ಟು ಅದನ್ನು ಕೇಳಿಸ್ಕೊಳ್ಳಿ ಅಂತಲೂ ಕೂಡ ಇದೆ. ಚಾಮ್ಸ್ ಬಗ್ಗೆ ನೋಡೋಣ. ಇಲ್ಲೂ ಕೂಡ ಅಧಿಕಾರ ಇದೆ. ಯಾರೆಲ್ಲ ಒಂದು ನಿಮ್ಮ ಅಧಿಕಾರಕ್ಕಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಅಧಿಕಾರಕ್ಕಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಕೆಲವರು ಆ ಅಧಿಕಾರ ನಿಮ್ಮ ಜೀವನಕ್ಕೆ ಈ ವೀಕಲ್ಲಿ ಬರುವಂಥದ್ದು ಇದೆ. ತುಂಬ ಸಿಲ್ಲಿ ಸಿಲ್ಲಿ ಥರ ಆಡೋದಕ್ಕೆ ಹೋಗಬೇಡಿ. ತುಂಬ ತುಂಬ ಜೀವನ ತುಂಬ ದೊಡ್ಡದಿರುವಂಥದ್ದು, ಅದ್ರ ಕಡೆ ಗಮನನ ಕೊಡಿ. ಸಸ್ಪೆನ್ಸ್ ಆಗಿ ನಿಮ್ಮ ಜೀವನಕ್ಕೆ ಏನೋ ಒಂದು ಬರೋದ್ರಲ್ಲಿ ಇದೆ. ಪ್ರಯಾಣ ಕೂಡ ಮಾಡುವಂಥದ್ದು, ದೇವರ ವಿಚಾರವಾಗಿ ಪ್ರಯಾಣ ಕೂಡ ಮಾಡುವಂಥದ್ದು, ದೈವಶಕ್ತಿ ನಿಮ್ಮ ಜೊತೇಲಿ ಇರುವಂಥದ್ದು ಇದೆ. ಇಲ್ಲಿ ಏಂಜಲ್ಸ್ ಕಡೆಯಿಂದ ನಿಮಗೆ ತುಂಬಾ ಸಪೋರ್ಟಿಂಗ್ ಇದೆ. ಗಣೇಶ ಕೂಡ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಿಧಾನವಾಗಿ ಆಗುವಂಥದ್ದು, ಗಣೇಶನ ದರ್ಶನವೂ ಕೂಡ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಗ್ರೋತನ್ನು ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ತುಂಬ ಗ್ರೋತ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಬೆಳಕು ಬರುವಂಥದ್ದು, ನಿಮ್ಮ ಪ್ರೀತಿ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪ್ರೀತಿ ಕೂಡ ನಿಮಗೆ ಸಿಗುವಂಥದ್ದು. ನಿಮ್ಮ ಕೆಲಸಗಳ ಪ್ರೀತಿ ವಿಚಾರದಲ್ಲಿ ಒಂದು ಸ್ವಲ್ಪ ನಿಧಾನ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಧಾನ ಆಗುವಂಥದ್ದು.
ಯಾರೋ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ಬೋದು. ಕೆಲವರು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇದೆ. ನೀವು ತುಂಬ ಜಂಜಾಟದಲ್ಲಿ ಇರುವಂಥದ್ದು ಮತ್ತು ನಿಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳಿಗೆ ಒಂದು ಸ್ವಲ್ಪ ಆನ್ಸರ್ಗಳು ಸಿಗದೆ ಇರುವಂಥದ್ದು ಇಲ್ಲಿ ಕಾಣಿಸ್ತಿದೆ. ಆನ್ಸರ್ ಕೂಡ ಸಿಗದೆ ಇರುವಂಥದ್ದು ಮತ್ತು ತುಂಬ ಏನು ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡೋದಕ್ಕೆ ಆಗದೇನೂ ಕೂಡ ನೀವು ಇರ್ಬೋದು. ತುಂಬ ಜಂಜಾಟದಲ್ಲಿ ನೀವು ಇರುವಂಥದ್ದು, ತುಂಬ ಗ್ರೋತ್ ನಿಮ್ಮ ಜೀವನಕ್ಕೆ ಬರುವಂಥದ್ದು, ತುಂಬ ಗ್ರೋತ್ ಯಶಸ್ಸು ನಿಮಗೆ ಸಿಗುವಂಥದ್ದು ಇದೆ. ಯಾವ ಟೈಮಲ್ಲಿ ಅಂತ ಅಂದರೆ ಡಿಸೆಂಬರ್ ಟೈಮಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಗ್ರೋತ್, ಅಂದರೆ ನೀವು ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಗ್ರೋತು ಡಿಸೆಂಬರ್ ಅಷ್ಟರಲ್ಲಿ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ಕನ್ಫ್ಯೂಷನ್ಸಲ್ಲಿ ನೀವು ಇರ್ಬೋದು ಮತ್ತು ನೀವು ತುಂಬ ಏನಂತ ಅಂದರೆ ನಿಮ್ಮನ್ನು ನೀವು ಕಟ್ಟಾಕೊಂಡಿರುವಂಥದ್ದು, ಇಲ್ಲೇ ಇರ್ತಾ ಕಟ್ಟಾಕೊಂಡಿರುವಂಥದ್ದು ಇದೆ. ಅದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀರಾ. ದೇವರ ಆಶೀರ್ವಾದ ನಿಮಗೆ ಸಿಗುವಂಥದ್ದು ಇದೆ. ಕೆಲವರಿಗೆ ತುಂಬ ದೃಷ್ಟಿನೂ ಕೂಡ ಆಗಿರುವಂಥದ್ದು, ತುಂಬ ದುಡ್ಡು ಕೂಡ ಬರುವಂಥದ್ದು ನಿಮ್ಮ ಜೀವನಕ್ಕೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವಾ? ತುಂಬ ದುಡ್ಡನ್ನು ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಒಂದು ದುಡ್ಡು ಬರುವಂಥದ್ದು ಇಲ್ಲಿ ಇದೆ. ಪ್ರೀತಿನೂ ಕೂಡ ಬರುವಂಥದ್ದು ಇದೆ. ಯಾರೆಲ್ಲ ಒಂಟಿತನದಿಂದ ಯಾರೆಲ್ಲ ಇದು ಮಾಡ್ತಾ ಇದ್ರಿ, ನಿಮ್ಮ ಒಂದು ಜೋಡಿ ಆಗುವಂಥದ್ದು ಇದೆ. ಈ ವೀಕ್ ಒಳಗಡೆ ನಿಮ್ಮ ಪರ್ಸನ್ನ ನೀವು ಮೀಟ್ ಮಾಡ್ತೀರಾ ಅಂತಲೂ ಕೂಡ ಇದೆ. ನಿಮ್ಮ ಸೋಲ್ಮೇಟ್ನ ನೀವು ಮೀಟ್ ಮಾಡ್ತಾ ಇದ್ದೀರಾ. ಈಗ ಸಪ್ರೇಟಾಗಿ ಇರುವಂಥವರು ಈ ವೀಕ್ ಒಳಗಡೆ ಹೋಗಿ ಅವರನ್ನು ಮೀಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ತುಂಬಾ ದೇವರಿಂದ ಆಶೀರ್ವಾದ ಸಿಗುವಂಥದ್ದು ಈ ವೀಕಲ್ಲಿ. ಅದನ್ನು ಸರಿಯಾಗಿ ಗಮನನ ಕೊಡಿ. ಅವರಿಂದ ನಿಮ್ಗೆ ಏನೋ ಒಂದು ಸಂದೇಶ ಈ ವೀಕ್ ಒಳಗಡೆ ಸಿಗುವಂಥದ್ದು ಇದೆ. ದಯವಿಟ್ಟು ಅರ್ಥನ ಮಾಡ್ಕೊಳ್ಳಿ. ಮತ್ತು ಸನ್ನಿಧಾನಕ್ಕೆ ಹೋಗುವಂಥದ್ದು ಇದೆ. ನೀವು ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಲ್ವ, ಇದಕ್ಕೆ ಹೋಗೋಣ ಅಂತ, ಯಾವುದು ಕುಕ್ಕೆಗೆ ಹೋಗಬೇಕು ಅಂತ ಅಂದ್ಕೊಂಡಿರುವಂಥವ್ರು ಇಲ್ಲಿ ಕಾಣಿಸ್ತಾ ಇದ್ದಾರೆ. ದಯವಿಟ್ಟು ಅಲ್ಲಿಗೂ ಹೋಗಿ ಬನ್ನಿ. ಅದರ ಹರಕೆನ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಯಾಕೆ ಈ ಥರ ಆಗ್ತಾ ಇದೆ, ಅದರಿಂದ ಹೊರಗಡೆ ಕೂಡ ಬರುವಂಥದ್ದು. ನೀವು ಫಸ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ವೀಕಿನ ಜನರಲ್ ರೀಡಿಂಗ್ ಇದಾಗಿರುತ್ತೆ. ಯಾರಿಗೆಲ್ಲ ಇದು ರೆಸೊನೆಟ್ ಆಗುತ್ತೆ, ನಿಮಗೆ ರೆಸೊನೆಟ್ ಆದರೆ ನೀವು ತಗೊಳ್ಳಿ. ದಯವಿಟ್ಟು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.